ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗವನ್ನ ನಾವು ನೋಡ್ತೇವೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಜ್ಞಾನವನ್ನು ಗಳಿಸಿ. ಈಗ ತರಗತಿಯನ್ನ ಪ್ರಾರಂಭ ಮಾಡೋಣ. ಪ್ರಮುಖ ಐತಿಹಾಸಿಕ ಘಟನೆಗಳಲ್ಲಿ ರಷ್ಯಾ ಕ್ರಾಂತಿ. ರಷ್ಯಾ ಕ್ರಾಂತಿ ಅಂದಾಗ ಇದು ಸಾಶ 1917ರಲ್ಲಿ ನಡೆಯುತ್ತೆ. ಈ ರಷ್ಯಾವನ್ನ ಜಾರ್ ದೊರೆಗಳು ಅನ್ನುವಂಥವ್ರು ಆಡಳಿತವನ್ನ ಮಾಡ್ತಾ ಇರ್ತಾರೆ. ಆ ಜಾರ್ ದೊರೆಗಳ ಒಂದು ಪರಮಾಧಿಕಾರದ ವಿರುದ್ಧ, ದುಷ್ಟ ಆಡಳಿತದ ವಿರುದ್ಧ ಈ ಒಂದು ಲೆನಿನ್ ಅನ್ನುವಂಥ ವ್ಯಕ್ತಿ ಒಂದು ಕಮ್ಯುನಿಸ್ಟ್ ಸಂಘಟನೆಯ ಮೂಲಕ ಹೋರಾಟವನ್ನ ಮಾಡಿ ಅವರ ಒಂದು ಈ ಏನು ಆಡಳಿತ ಇರುತ್ತೆ, ಆ ಜಾರ್ ದೊರೆಗಳ ಆಡಳಿತವನ್ನ ಕೊನೆಗಾಣಿಸ್ತಾನೆ. ಕಮ್ಯುನಿಸ್ಟ್ ಸರ್ಕಾರವನ್ನ ಜಾರಿಗೆ ತರ್ತಾನೆ ರಷ್ಯಾದಲ್ಲಿ. ಸಾಶಾ 1917ರಲ್ಲಿ ರಷ್ಯಾ ಕ್ರಾಂತಿ ನಡೆಯುತ್ತೆ. ಅಲ್ಲಿಗೆ ಸುಮಾರು ವರ್ಷಗಳ ಕಾಲ ಆಡಳಿತದಲ್ಲಿದ್ದಂಥ ಜಾರ್ ಆಡಳಿತ, ದುರಾಡಳಿತ ಏನಾಗುತ್ತೆ, ಕೊನೆಗೊಳ್ಳುತ್ತೆ ಸಾಶಾ 1917ರಲ್ಲಿ. ಇನ್ನ ತಾಷ್ಕೆಂಟ್ ಒಪ್ಪಂದ. ತಾಷ್ಕೆಂಟ್ ಒಪ್ಪಂದ ನಡೆಯುತ್ತೆ ಸಾಶಾ 1966ರಲ್ಲಿ ತಾಷ್ಕೆಂಟ್ ಒಪ್ಪಂದ ನಡೆಯುತ್ತೆ. ಈ ಕಾಶ್ಮೀರದಲ್ಲಿ ಶಾಂತಿಯನ್ನ ಸ್ಥಾಪಿಸುವಂತ ಸದುದ್ದೇಶದಿಂದ ನಮ್ಮ ಪ್ರಧಾನಿಗಳಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಪಾಕಿಸ್ತಾನದ ಪ್ರಧಾನಿಯಾದಂಥ ಅಯೂಬ್ ಖಾನರ ನಡುವೆ ಒಂದು ತಾಷ್ಕೆಂಟ್ ಒಪ್ಪಂದ 1966ರಲ್ಲಿ ನಡೆಯುತ್ತೆ. ಇದು ತಾಷ್ಕೆಂಟ್ ಒಪ್ಪಂದ. ನೆಕ್ಸ್ಟ್ ನಾವು ನೋಡೋಣ ಕಾರ್ಗಿಲ್ ಯುದ್ಧ. ಕಾರ್ಗಿಲ್ ಯುದ್ಧ ನಡೆದಿದ್ದು ಸಾಶಾ 1999ರಲ್ಲಿ ಕಾರ್ಗಿಲ್ ಯುದ್ಧ ನಡೆಯುತ್ತೆ. ಯಾರ ನಡುವೆ ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯುತ್ತೆ. ಕಾಶ್ಮೀರದಲ್ಲಿ ಈ ಉಗ್ರಗಾಮಿಗಳು ಅಶಾಂತಿಯನ್ನ ತರುವ ಸಲುವಾಗಿ ಭಯೋತ್ಪಾದನೆಯನ್ನ ಸೃಷ್ಟಿ ಮಾಡ್ತಾ ಇರ್ತಾರೆ. ಅಲ್ಲಿನ ಜನರಲ್ಲಿ ಒಂದು ನೆಮ್ಮದಿ ಇಲ್ದಂಗೆ ಮಾಡ್ತಾ ಇರ್ತಾರೆ. ಅಂತಹ ಭಯೋತ್ಪಾದಕ ಸಂಘಟನೆಗಳನ್ನ ಹತ್ತಿಕ್ಕುವ ಸಲುವಾಗಿ ಆ ಭಯೋತ್ಪಾದಕ ಸಂಘಟನೆಗಳನ್ನ ಭಾರತದಿಂದ ಏನು ಹೊರತಳ್ಳುವಂತ ಒಂದು ಪ್ರಯತ್ನವನ್ನ ಮಾಡುತ್ತೆ ನಮ್ಮ ಭಾರತ ಸರ್ಕಾರ. ಆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಏನಾಗುತ್ತೆ, 1999ರಲ್ಲಿ ಕಾರ್ಗಿಲ್ ಯುದ್ಧ ನಡೆಯುತ್ತೆ. ಈ ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ಭಾರತವೇ ಮೇಲುಗೈಯನ್ನ ಸಾಧಿಸುತ್ತೆ. ಆ ದುಷ್ಟ ಏನ್ ಭಯೋತ್ಪಾದಕ ಸಂಘಟನೆಗಳನ್ನ ಭಾರತದಿಂದ ಹತ್ತಿಕ್ಕುವಂತ ಕೆಲಸವನ್ನ ಕಾರ್ಗಿಲ್ ಯುದ್ಧದ ಮೂಲಕ ನಮ್ಮ ಸೈನಿಕರು ಮಾಡ್ತಾರೆ ಸಾಶಾ 1999ರಲ್ಲಿ.
ನೆಕ್ಸ್ಟು ಬಲವಂತರಾವ್ ಮೆಹ್ತಾ ಸಮಿತಿ. ಈ ಬಲವಂತರಾವ್ ಮೆಹ್ತಾ ಸಮಿತಿಯನ್ನ ನಮ್ಮ ಭಾರತ ಸರ್ಕಾರ ಸಾಶ 1955ರಲ್ಲಿ ನೇಮಿಸುತ್ತೆ. ಏನಕ್ಕೋಸ್ಕರ ಅಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನ ತರಬೇಕು, ಸ್ಥಳೀಯ ಆಡಳಿತವನ್ನ ತರಬೇಕು, ಸ್ಥಳೀಯರು ಕೂಡ ಆಡಳಿತದಲ್ಲಿ ಪಾಲ್ಗೊಳ್ಳುವಂತ ಸದುದ್ದೇಶದಿಂದ ಬಲವಂತರಾವ್ ಮೆಹ್ತಾ ಸಮಿತಿಯನ್ನ ನಮ್ಮ ಭಾರತ ಸರ್ಕಾರ ಸಾಶ 1955ರಲ್ಲಿ ನೇಮಿಸುತ್ತೆ. ಇದರ ಉದ್ದೇಶ ಏನಪ್ಪಾ ಅಂದ್ರೆ ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮೂರು ರೀತಿಯಂತಾದಂಥ ಹಂತಗಳು ಇರಬೇಕು ಅನ್ನುವಂಥದ್ದನ್ನ ಬಲವಂತರಾಯ್ ಮೆಹ್ತಾ ಸಮಿತಿ 1955ರಲ್ಲಿ ಹೇಳುತ್ತೆ. ಆ ಪ್ರಕಾರ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳು ಇರಬೇಕು ಅನ್ನುವಂಥದ್ದನ್ನ ಬಲವಂತರಾಯ್ ಮೆಹ್ತಾ ಸಮಿತಿ ಸಾಶ 1955ರಲ್ಲಿ ತಮ್ಮ ಒಂದು ವರದಿಯನ್ನ ಆಯೋಗವನ್ನು ನೇಮಿಸುತ್ತೆ. ಆ ವರದಿಯನ್ನು ಕೂಡ ಮಂಡಿಸುತ್ತೆ. ಇನ್ನ ಕಾನೂನು ಭಂಗ ಚಳುವಳಿ. ಈ ಕಾನೂನು ಭಂಗ ಚಳುವಳಿ ಸಾಶ 1930ರಲ್ಲಿ ನಡೆಯುತ್ತೆ. ಇದು ಬ್ರಿಟಿಷರ ಒಂದು ವಿರುದ್ಧ ನಡೆದಂತ ಕಾನೂನು ಭಂಗ ಚಳುವಳಿ. ಏನು ಅಂದ್ರೆ ಉಪ್ಪಿನ ಮೇಲೆ ತೆರಿಗೆಯನ್ನ ವಿಧಿಸಿರ್ತಾರೆ. ಆ ಉಪ್ಪಿನ ಮೇಲೆ ಏನು ತೆರಿಗೆಯನ್ನ ವಿಧಿಸಿರ್ತಾರೋ ಅದರ ವಿರುದ್ಧ ಗಾಂಧೀಜಿಯವರು ಮಾಡಿದಂಥ ಹೋರಾಟ ಈ ಕಾನೂನು ಭಂಗ ಚಳವಳಿ. ಅವರು ಏನ್ ಮಾಡ್ತಾರೆ, ಸಬರಮತಿ ಆಶ್ರಮದಿಂದ ದಂಡಿ ಒಂದು ಸಮುದ್ರದವರೆಗೂ ಹೋಗಿ ಅಲ್ಲಿ ದಂಡಿಯ ಕಡಲ ತೀರವರೆಗೂ ಕಾಲ್ನಡಿಗೆಯಲ್ಲೇ ಹೋಗ್ಬಿಟ್ಟು ಜನರಿಂದ ಅವರ ಜನರೇ ಸ್ವತಃ ಉಪ್ಪನ್ನು ಉತ್ಪಾದಿಸುವ ಮೂಲಕ ಉಪ್ಪಿನ ಮೇಲಿದ್ದಂಥ ಕಾನೂನನ್ನ ಮುರಿಯುವುದು ಇದರ ಒಂದು ಉದ್ದೇಶ ಆಗಿರುತ್ತೆ. ಇದು ಕಾನೂನು ಭಂಗ ಚಳುವಳಿ. ಬ್ರಿಟಿಷರ ಒಂದು ಉಪ್ಪಿನ ಒಂದು ಮೇಲೆ ವಿಧಿಸಿದ್ದಂಥ ತೆರಿಗೆಯ ವಿರುದ್ಧ ಮಾಡಿದಂಥ ಒಂದು ಚಳುವಳಿ ಕಾನೂನು ಭಂಗ ಚಳುವಳಿ. ಅದು ಸಾಶ 1930ರಲ್ಲಿ ನಡೆಯುತ್ತೆ. ಇದಿಷ್ಟು ಇವತ್ತಿನ ಪ್ರಮುಖ ಐತಿಹಾಸಿಕ ಘಟನೆಗಳು. ಮತ್ತಷ್ಟು ಐತಿಹಾಸಿಕ ಘಟನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗುವ. ಎಲ್ಲರಿಗೂ ಧನ್ಯವಾದಗಳು.